ದ್ರಾಕ್ಷಿ.
ನಾನ್ ಗೆದ್ದೆ, ನಾನ್ ಮತ್ತೆ ಗೆದ್ದೆ.
ನಾನ್ ಇನ್ಮೇಲೆ ಈ ಆಟ ಆಡಲ್ಲ.
ಬಾ, ಇನ್ನೊಂದೇ ಒಂದು ಆಟ ಆಡೋಣ.
ಇಲ್ಲ, ಬೇಜಾರು.
ಇದ್ ನಿನ್ಗಿಷ್ಟವಾದ ಆಟ ಅಲ್ವಾ?
ಈಗ ಇದಿಷ್ಟ ಆಗ್ತಿಲ್ಲ.
ಮಿಂಟು, ನೀನ್ ಆ ಕಥೆಲ್ ಬರೋ ನರಿ ತರ ಆಡ್ತಿದ್ಯಾ?
ಯಾವ ಕತೆ?
ಅದೇ ನರಿ ಮತ್ತು ದ್ರಾಕ್ಷಿಯ ಕತೆ.
ಸ್ಲೈಗೆ ತಿನ್ನೋದು ಅಂದ್ರೆ ತುಂಬಾ ಇಷ್ಟ. ಅವನಿಗೆ ಹಣ್ಣುಗಳು ಅಂದ್ರೆ ತುಂಬಾ ಇಷ್ಟ. ಅದ್ರಲ್ಲೂ ಈ ದ್ರಾಕ್ಷಿಗಳು ಅಂದ್ರೆ ಪಂಚಪ್ರಾಣ. ಒಂದಿನ ಇವನು ಒಂದ್ ಸುಂದರವಾದ ತೋಟದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಅಲ್ಲಿ ತೋಟದಲ್ಲಿ ದ್ರಾಕ್ಷಿಗಳು ಕಣ್ಣಿಗೆ ಬಿತ್ತು. ಆ ದ್ರಾಕ್ಷಿ ಗೊಂಚಲುಗಳನ್ನು ನೋಡಿ ಸ್ಲೈ ಬಾಯಿನಲ್ಲಿ ನೀರು ಉರ್ತು. ಆ, ನಾನದು ತಿನ್ನಲೇಬೇಕು. ಆ ದ್ರಾಕ್ಷಿಗಳನ್ನು ತಿನ್ನಲು ಸ್ಲೈ ಜಿಗಿಯುತ್ತಾನೆ. ಆ ದ್ರಾಕ್ಷಿಗಳು ತುಂಬಾ ಮೇಲಿದ್ದಿದ್ರಿಂದ ಅವನ್ ಸುಲಭವಾಗಿ ಎಟಕ್ಲಿಲ್ಲ. ಅವನು ಎಷ್ಟು ಸಲ ಜಿಗಿದ್ರೂ ಅವನಿಗೆ ದ್ರಾಕ್ಷಿ ಗೊಂಚಲು ಸಿಗ್ಲೇ ಇಲ್ಲ. ಅವನು ತುಂಬಾ ಬೇಜಾರಾಯ್ತು. ಒಂದು, ಎರಡು, ಮೂರು. ಮತ್ತೆ ಮತ್ತೆ ಸೋತ. ಸ್ಲೈಗೆ ಸುಸ್ತಾಗಿ ದ್ರಾಕ್ಷಿ ಮೇಲೆ ಕೋಪ ಬಂದು ಇದು ತಿನ್ನೋದೇ ಬೇಡ ಎಂದು ವಾಪಸ್ ಹೊರಟ. ಈ ದ್ರಾಕ್ಷಿಗಳು ತುಂಬಾ ಹುಳಿ. ಮಾರನೆಯ ದಿನ ಸ್ಲೈ ಮತ್ತೆ ಅದೇ ತೋಟದ ದಾರಿಯಲ್ಲಿ ಬಂದ. ಆಶ್ಚರ್ಯ ಏನಂದ್ರೆ, ಇವನ್ ಸ್ನೇಹಿತರು ನಿನ್ನೆ ಅವನ್ ಬೇಡ ಅಂತ ಬಿಟ್ಟು ಹೋಗಿದ್ ದ್ರಾಕ್ಷಿ ಹಣ್ಣುಗಳನ್ನೇ ತಿಂತಾ ಇದ್ರು. ಅದು ಹುಳಿ ಇಲ್ವಾ ಅಂತ ಅವ್ರನ್ನ ಕೇಳ್ದ. ಅವರಲ್ಲೊಬ್ರು ಇವನ್ ಕಡೆ ನೋಡ್ ನಗ್ತಾ, ಬಿಡೋದು ತುಂಬಾ ಸುಲಭ, ಪಡೆಯೋದು ತುಂಬಾ ಕಷ್ಟ. ಆಗ ಸ್ಲೈ ಅವಮಾನದಿಂದ ತಲೆ ತಗ್ಸ್ಕೊಂಡು ಬಂದಾರಿಲೇ ಹೊರಟ.
ನೀನು ಗೆಲ್ಲಕ್ಕಾಗ್ತಿಲ್ಲ ಅಂತ ಆಟ ಬಿಟ್ಟು ಹೋಗ್ಬಾರ್ದು.
ಸರಿ, ಆಟನ ನಾವು ಮತ್ತೊಂದ್ಸಲಿ ಆಡೋಣ. ಈ ಬಾರಿ ಗೆಲ್ಲೋಕೆ ಪ್ರಯತ್ನ ಪಡ್ತೀನಿ. ಆಗ್ಲಿಲ್ಲ ಅಂದ್ರೆ ಇನ್ನೊಂದ್ಸಲ ಆಡ್ತೀನಿ.